ದಾರಿ ಇಲ್ಲ ಪಾಪ, ನಡಿಲು ದಾರಿ ಇಲ್ಲ.
ಹೋಲಿ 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 ಅಣ್ಣ.
ನಮಸ್ಕಾರ, ನಾನು ವಿನುತಾ ಹೆಗಡೆ, Vishwavani. ಉತ್ತರ ಕನ್ನಡ ಜಿಲ್ಲೆ ಸಾಕಷ್ಟು ಗುಡ್ಡಗಾಡು ಪ್ರದೇಶಗಳಿಂದ ಕೂಡಿದಂತದ್ದು. ಮಳೆಗಾಲ ಬಂತು ಅಂದ್ರೆ ಸಾಕು, ಅನೇಕ ಗ್ರಾಮಗಳು ಸಂಪರ್ಕವನ್ನ ಕಡಿದುಕೊಳ್ಳುತ್ತವೆ. ಹಾಗೇನೆ ಕೂಡ ಈ ಶಿರಗುಣಿ ಗ್ರಾಮ ಸಿರ್ಸಿ ತಾಲೂಕಿಂದ ಸುಮಾರು ಒಂದು 40 ಕಿಲೋಮೀಟರ್ ದೂರ ಇರುವಂತಹ ಈ ಶಿರಗುಣಿ ಗ್ರಾಮ ಕೂಡ ಸಂಪರ್ಕವನ್ನ ಕಡಿತಗೊಳಿಸಿಕೊಂಡಿದೆ. ಯಾಕೆಂದ್ರೆ ಸರಿಯಾದ ಸಂಪರ್ಕ ಇಲ್ಲ, ರಸ್ತೆ ಇಲ್ಲ ಅನ್ನುವಂತ ಕಾರಣಕ್ಕಾಗಿ ಸಾಕಷ್ಟು ಗ್ರಾಮಸ್ಥರು ಕೂಡ ಪ್ರತಿಭಟನೆ ಮಾಡಿದ್ದಾರೆ, ಮನವಿಯನ್ನ ಕೊಟ್ಟಿದ್ದಾರೆ. ಆದಾಗ್ಯೂ ಕೂಡ ಇಲ್ಲಿ ಸರಿಯಾದ ಸಂಪರ್ಕ ವ್ಯವಸ್ಥೆ ಆಗಿಲ್ಲ. ಇವತ್ತು ಕೂಡ ಸಾಮಾಜಿಕ ಕಾರ್ಯಕರ್ತರಾದಂತಹ ಅನಂತಮೂರ್ತಿ ಹೆಗ್ಡೆ ಅವರು ಕೂಡ ಗ್ರಾಮಸ್ಥರಿಗೆ ಸ್ಪಂದನೆ ಕೇಳಿ ಏನು ಅಂತ ಕೇಳ್ಬಿಟ್ಟು ಸರ್ಕಾರಕ್ಕೆ ಮನವಿ ಮಾಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಈ ಪಶ್ಚಿಮ ಘಟ್ಟದಲ್ಲಿ ಇದು ಒಂದೇ ಪ್ರದೇಶದಲ್ಲಿ ಅಂತಲ್ಲ, ಸಾಕಷ್ಟು ಪ್ರದೇಶದಲ್ಲಿಯೂ ಕೂಡ ಮಳೆಗಾಲ ಬಂತು ಅಂದ್ರೆ ಸಂಪರ್ಕ ಕಡಿತ ಆಗುತ್ತೆ. ಮುನ್ನೆಚ್ಚರಿಕೆ ಕ್ರಮವಾಗಿ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಎಲ್ಲೆಲ್ಲಿ ಸಂಪರ್ಕ ಕಡಿತ ಆಗುತ್ತೆ ಅಲ್ಲಿ ಆ ಸಾರ್ವಜನಿಕರು ಏನು ಅನಾರೋಗ್ಯದಿಂದ ಏನನ್ನು ಕಷ್ಟವನ್ನು ಅನುಭವಿಸ್ತಾರೆ, ಅದಕ್ಕೆಲ್ಲ ಕೂಡ ಸ್ಪಂದಿಸುವಂತಹ ಕೆಲಸ ಆಗ್ಬೇಕು. ಸ್ಥಳೀಯವಾಗಿ ಆರೋಗ್ಯ ಕೇಂದ್ರ ಇರ್ಬೋದು, ಅಥವಾ ತಕ್ಷಣಕ್ಕೆ ಹೋಗುವಂತಹ ಫೋರ್ ವೀಲ್ ಜೀಪಿನ ವ್ಯವಸ್ಥೆ ಆಗಿರ್ಬೋದು, ಏನಾದ್ರೂ ಮಾಡ್ಬೇಕು. ಯಾಕೆಂದ್ರೆ ಒಂದು ಜೀವ ಹೋಯ್ತು ಅಂದ್ರೆ ತಂದ್ಕೊಡೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಎಲ್ಲ ಘಟ್ಟ ಪ್ರದೇಶದಲ್ಲಿ ಏನು ಮಲೆನಾಡಲ್ಲಿ ಹಳ್ಳಿಯಲ್ಲಿ ಇರುವಂತ ಜನರಿದ್ದಾರೆ, ಇವರು ಮಳೆಗಾಲದಲ್ಲಿ ಸಾಕಷ್ಟು ತೊಂದರೆಯನ್ನ ಅನುಭವಿಸ್ತಾರೆ. ಇದಕ್ಕೆ ಈಗಾಗ್ಲೇ ಆದ್ರೂ ಕೂಡ ಮುಂದಿನ ಮಳೆಗಾಲಕ್ಕಾದ್ರೂ ಕೂಡ ರಸ್ತೆ ಆಗುವಂತದ್ದು, ಸಂಪರ್ಕ ವ್ಯವಸ್ಥೆ ಆಗುವಂತದ್ದು, ಹೆಲ್ತ್ಗೆ ಏನಾದ್ರೂ ಸಂಬಂಧಪಟ್ಟಂಗೆ ಕೆಲಸ ಮಾಡುವಂತ ಕೆಲಸವನ್ನ ಸರ್ಕಾರಗಳು ಅಥವಾ ಸ್ಥಳೀಯ ಜನಪ್ರತಿನಿಧಿಗಳು, ಪಂಚಾಯತ್ಗಳು ಕಾರ್ಯವನ್ನ ನಿರ್ವಹಿಸಬೇಕಿದೆ.
ರಸ್ತೆ ಆಗುವ 15 ದಿವಸ ಗಡುವು ಕೊಡಿ.
ಇತ್ತು ಬಹುಶಃ.
ಈಗ ನಾವು ಗಡುವು ಕೊಟ್ಟಿದ್ದಿಲ್ಲ, ನಾವು ಕಾರವಾರ.
ಜಿಲ್ಲೆಯ ಸಿರ್ಸಿ ತಾಲೂಕಿನ ಶಿರಗುಣಿ ಅನ್ನುವಂತಹ ಗ್ರಾಮ, 45 ಕಿಲೋಮೀಟರ್ ದೂರ ಇರುವಂತಹ ಶಿರಗುಣಿ ಗ್ರಾಮಸ್ಥರು ಇವತ್ತು ಸಂಪರ್ಕವನ್ನ ಕಡಿತಗೊಳಿಸಿಕೊಂಡು ಪರದಾಡ್ತಿದ್ದಾರೆ. ಏನಿಲ್ಲ ಅಂದ್ರೆ ಒಂದು 100 ಮನೆಗಳು ಇಲ್ಲಿ ಇರುವಂತಹದ್ದು. 100 ಮನೆಗಳ ಜನರು ಕೂಡ ಸಾಕಷ್ಟು ಕಷ್ಟ ಅನುಭವಿಸ್ತಿರೋದನ್ನ ಇವತ್ತು ಕೇಳ್ಕೊಂಡು ಅವರ ಕಷ್ಟ ಏನು, ಏನ್ ಪರಿಹಾರ ಆಗ್ಬೇಕು, ಏನ್ ಕೆಲಸ ಆಗ್ಬೇಕು ಅನ್ನುವಂಥದ್ದನ್ನ ಸಾಮಾಜಿಕ ಕಾರ್ಯಕರ್ತರಾದಂತಹ ಅನಂತ್ ಮೂರ್ತಿ ಹೆಗಡೆ ಅವರು ಇಲ್ಲಿ ಸ್ಥಳಕ್ಕೆ ಬಂದಿದ್ದಾರೆ. ಅವ್ರು ಏನ್ ಹೇಳ್ತಾರೆ ಅನ್ನುವಂಥದ್ದನ್ನ ಕೇಳೋಣ.
ನಮಸ್ಕಾರ. ಸಿರ್ಸಿಯಿಂದ 45 ಕಿಲೋಮೀಟರ್ ಇರುವಂತ ಈ ಪ್ರದೇಶದಲ್ಲಿ ಯಾರಿಗಾದ್ರೂ ತೊಂದರೆ ಆಯಿತು ಅಂದ್ರೆ ಆಂಬ್ಯುಲೆನ್ಸ್ ಕೂಡ ಬರೋದಿಲ್ಲ. ಯಾರ್ದೋ ಮನೆಗೆ ಬೆಂಕಿ ಬಿತ್ತು ಅಂದ್ರೂ ಕೂಡ ಯಾವುದೇ ವೆಹಿಕಲ್ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಇಂತಹ ಒಂದು ಕಷ್ಟ ಪರಿಸ್ಥಿತಿಯಲ್ಲಿ ಈಗಾಗಲೇ ಈ ಊರಿನ ಜನ ಹೇಳ್ತಾ ಇರುವಂತಹ ಪ್ರಕಾರ ಸುಮಾರು 8-10 ಜನ ತುಂಬಾ ಅನಾರೋಗ್ಯ ಪೀಡಿತರಾಗಿದ್ದಾರೆ. ಸುಮಾರು 40ಕ್ಕೂ ಹೆಚ್ಚಿನ ಮನೆಗಳಿದೆ. ಇಂಥದ್ರಲ್ಲೂ ಕೂಡ ಇತ್ತೀಚೆಗೆ ತಮಗೆಲ್ಲ ಗೊತ್ತಿದ್ದ ಹಾಗೆ ಮಾಧ್ಯಮದಲ್ಲೂ ಕೂಡ ಒಂದು ಅಜ್ಜಿಯ ಅನಾರೋಗ್ಯ ಸಂಬಂಧಪಟ್ಟಾಗಿ ತಲೆ ಮೇಲೆ ಹೊತ್ಕೊಂಡು 5 ಕಿಲೋಮೀಟರ್ ನಡ್ಕೊಂಡು ಹೋದ್ರು ಕೂಡ ಇಷ್ಟು ದೊಡ್ಡ ಘಟನೆ ರಾಜ್ಯ ಮಟ್ಟದ ಸುದ್ದಿ ಆದ್ರೂ ಕೂಡ ದೊಡ್ಡ ನೋವಿನ ಸಂಗತಿ ಅಂದ್ರೆ ಯಾವೊಬ್ಬ ಅಧಿಕಾರಿಯೂ ಕೂಡ ಇಲ್ಲಿ ಸರಿಯಾಗಿ ಬಂದು ಸ್ಪಂದನೆ ಮಾಡಿಲ್ಲ. ಸ್ಥಳೀಯ ಶಾಸಕರು ಕೂಡ ಇಲ್ಲಿ ಬಂದು ಅವಲೋಕನ ಮಾಡಬೇಕಾಗಿತ್ತು, ಅದನ್ನು ಮಾಡಿಲ್ಲ. AC ಅವರು ಬಂದಿಲ್ಲ, DC ಅವರು ಬಂದಿಲ್ಲ. ಇಲ್ಲಿ SC ST ಜನಾಂಗದವರು ಇದ್ದಾರೆ, ಸಿದ್ದಿ ಜನಾಂಗದವರು ಇದ್ದಾರೆ. ನಾನು ನೀವು ಕೂಡ ಸರ್ಕಾರ ಕೇಳ್ತಾ ಇದ್ದೇನೆ, ಸರ್ಕಾರ ಇದೆಯೋ ಇಲ್ಲೋ ಅಂತ ಗೊತ್ತಾಗ್ತಾ ಇಲ್ಲ. ಆಡಳಿತ ಯಂತ್ರ ಸಂಪೂರ್ಣವಾಗಿ ಸತ್ತೋಗಿದೆ. ನಮ್ಮ ಸಿರ್ಸಿಯಲ್ಲಿ ಹೇಳಬೇಕು ಅಂತಂದ್ರೆ ತಹಸೀಲ್ದಾರು ಪ್ರಭಾರಿ ಇದ್ದಾರೆ, ಅವ್ರು 3 ತಿಂಗಳಾದ್ರೂ ಕೂಡ ಬೇರೆ ಒಂದು ಪರ್ಮನೆಂಟ್ ತಹಸೀಲ್ದಾರ್ ಇಲ್ಲ. ನಮ್ಮ ಸಿರ್ಸಿಯ AC ಅವರಿಗೆ ಭಟ್ಕಳ ಪ್ರಭಾರಿಯೇ ಮಾಡಿದ್ದಾರೆ. ಅಲ್ಲಿ ಹೋದ ಗೌರ್ಮೆಂಟ್ ಆಫೀಸಲ್ಲಿ ಹೋದ ಯಾರು ಕೂಡ ಸಿಗ್ತಾ ಇಲ್ಲ. ಇಂತಹ ಒಂದು ಪರಿಸ್ಥಿತಿಯಲ್ಲಿ ಜನರ ಕಷ್ಟವನ್ನು ಕೇಳೋರು ಯಾರು? ನಿಜಕ್ಕೂ ಕೂಡ ತುಂಬಾ ದುಃಖದ ವಿಚಾರ ಅಂತಂದ್ರೆ ಈ ಜನ ಸ್ವಾತಂತ್ರ್ಯ ಬಂದು 78 ವರ್ಷ ಆದ್ರೂ ಕೂಡ ಅವ್ರ ಹಕ್ಕಿಗೆ ಹೋರಾಟ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನೋವಿನ ಸಂಗತಿ. ಇವರ ಒಟ್ಟಿಗೆ ನಾನು ಜೊತೆ ನಿಲ್ತೇನೆ. ಇವ್ರ ರಸ್ತೆ ಆಗೋ ತನಕ ಕೂಡ ಇವ್ರ ಜೊತೆ ನಾ ಇದ್ದು ರಸ್ತೆ ಆಗ್ಲೇಬೇಕು ಅನ್ನುವಂಥ ನಿರಂತರ ಹೋರಾಟವನ್ನು ನಾನು ಮಾಡ್ತಾ ಇರ್ತೇನೆ.
ಪಕ್ಕದ ಮನೆಯ ಒಬ್ಬ ಅಜ್ಜಿ ಕಾಲನ್ನು ಮುರಿದುಕೊಂಡು ಸಿರ್ಸಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಾಗಿತ್ತು. ಆನಂತರ ಅವರನ್ನು ಒಂದು 4 ದಿವಸ ಬಿಟ್ಟು ಅಲ್ಲಿ ತುರ್ತು ಚಿಕಿತ್ಸೆಯನ್ನು ಕೊಡಿಸ್ಕೊಂಡು ಡಿಸ್ಚಾರ್ಜ್ ಮಾಡಿ ನಾವು ಇಲ್ಲಿ ಸ್ಥಳೀಯ ಒಂದು ಜೀಪಿನಲ್ಲಿ ತಗೊಬಂದ್ರು. ಆದರೆ ರಸ್ತೆ ಬಹಳ ಹಾಳಾಗಿರುವುದರಿಂದ ಆ ಜೀಪು ಸಹ ಬರ್ಲಿಕ್ಕಾಗಲಿಲ್ಲ. ಆನಂತರ ರಾತ್ರಿ ಸಹ 8 ಗಂಟೆ ಆಗಿತ್ತು. ಆನಂತರ ಇಲ್ಲಿ ಕೆಲವು 2-3 ಜನ ಸೇರಿ ಇಲ್ಲಿಂದ ಅವ್ರ ಮನೆ ತನಕನೂ ಕಂಬಳಿ ಕಟ್ಟಿ ಹೊತ್ಕೊಂಡು ಹೋದ್ರು. ಆ ಸಂದರ್ಭದಲ್ಲಿ ಬಹಳ ನಮಗೆ ನೋವಾಯ್ತು. ಅಂದ್ರೆ ಇವತ್ತಿನ ಪರಿಸ್ಥಿತಿ ಅಂದ್ರೆ ಒಂದು ಮಹಿಳೆ, ಅದರಲ್ಲೂ ಆ ಘೋರ ಮಳೆಯಲ್ಲಿ ವೃದ್ಧ ದಂಪತಿಯನ್ನ ಹೊತ್ಕೊಂಡು ಹೋಗುದು ನೋಡಿ ನಮ್ಗೆ ಬಹಳ ಇದಾಯ್ತು. ಅದರ ನಂತರದಲ್ಲಿ ಈ ಭಾಗದ ಕೆಲವಷ್ಟು ಜನ ಬಹಳ ಒತ್ತಾಯ ಮಾಡ್ತಾ ಇದ್ದಾರೆ.
ಪಕ್ಕದಲ್ಲೇ ನಮ್ಮ ಡೇರಿ ಇದೆ, ಇಲ್ಲಿಂದ 4 ಕಿಲೋಮೀಟರ್ಗೆ ಅಲ್ಲಿಗೆ ಹೋಗ್ತಾ ಇತ್ತು. ಆದ್ರೆ ಇವತ್ತು ಮಳೆಗಾಲ ಸ್ಟಾರ್ಟ್ ಆದಾಗಿಂದ ಇಲ್ಲಿಂದ ಒಂದೇ ಒಂದು ಲೀಟರ್ ಇವತ್ತು ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಎಲ್ಲರೂ ಹಾಲು ಕೊಡ್ಲಿಕ್ಕೆ ಆಗ್ತಿಲ್ಲ ಅಂದ್ರೆ ಮಾರ್ಲಿಕ್ಕೆ ಹೋದ್ರೆ ಮೊನ್ನೆ 2 ಗಿರಾಕಿ ಬಂದ್ರು, 5,000 10,000ದಲ್ಲಿ ಕೇಳ್ತಾರೆ 10 ಲೀಟರ್ ಹಾಲು ಕೊಡುವಂತ ಆಕಳನ್ನ. ಅವರು ಇದೇ ಸಂದರ್ಭ ಅಂತ ಅವರು ಇದು ಮಾಡ್ತಾ ಇದ್ದಾರೆ. ಹಾಗಾಗಿ ಇದೆಲ್ಲ ಒಂದು ಕಷ್ಟದಲ್ಲಿ ನಾವಿದ್ದೇವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಭಾಗಕ್ಕೆ ಒಂದು ಒಳ್ಳೆಯ ರಸ್ತೆಯನ್ನ ತಾವೆಲ್ಲರೂ ದಯಪಾಲಿಸಬೇಕು ಅಂತ ಸರ್ಕಾರಕ್ಕೆ, ಜನಪ್ರತಿನಿಧಿಗಳಿಗೆ, ಅಧಿಕಾರಿ ವರ್ಗದವರಿಗೆ ಕೇಳ್ಕೊಳ್ತಾ ಇದ್ದೇನೆ. ಇವರಿಗೆ ಒಂದು 2.5 ಲಕ್ಷ ಫಂಡ್ ಇಟ್ಟಿದ್ದೆ. ಆದ್ರೆ ಇವತ್ತಿನವರೆಗೂ ನನ್ನ ಹತ್ರ ಮಾಡ್ಲಿಕ್ಕೆ ಆಗ್ಲಿಲ್ಲ. ಯಾಕೆಂದ್ರೆ ಆ ಫಂಡ್ ನಲ್ಲಿ ಅಮೌಂಟೇ ಇಲ್ಲ. ಮಂಜೂರಿದೆ, ಯೋಜನೆ ಮಂಜೂರಿದೆ, ವರ್ಕ್ ಆರ್ಡರ್ ಕೊಟ್ಟಾಗಿದೆ, ಆದ್ರೆ ಮಾಡ್ಲಿಕ್ಕೆ ಅಮೌಂಟೇ ಇಲ್ಲ. ಅದು
ಈಗ ಸರಿ, ನೀವು ಹೇಳಿ.
ಪರಿಸ್ಥಿತಿ ಅಲ್ಲಿಗೆ ಬಂದಿದೆ.
ಈಗ ನಿಮ್ಮ ಸಿದ್ದಿ ಜನಾಂಗದವರು ಇದ್ದೀರಿ, ಬನ್ನಿ, ಪಕ್ಕ ಬನ್ನಿ, ನೀವು ಪಕ್ಕ ಬನ್ನಿ.
ಇಲ್ಲಿ ಊರಲ್ಲಿ ಶಾಲೆ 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 ಸೌಕರ್ಯ ಅಂತೂ ನಾಗಪ್ಪ ಸಿದ್ದಿ ಅಂತೇಳಿ, ಸಿರುಗುಣಿ ಗ್ರಾಮದ.
ಅಲ್ಲ ಅಲ್ಲ, ಫಸ್ಟ್ ನಿಮ್ಮ ಹೆಸರು ಹೇಳಿ.
ಉಡಳಿಗದ್ದೆ ಅಂತೇಳಿ. ಸಾಮಾನ್ಯ 8 ಕಿಲೋಮೀಟ್ರಿಂದ ಪ್ರತಿ ವರ್ಷನೂ ಇದೇ ಸಮಸ್ಯೆನೆ. ಅಂದ್ರೆ ಕಲ್ಲು ಪ್ರತಿ ವರ್ಷ ಸಮಾಧಾನ ಮಾಡಿ ಇದ್ ಮಾಡ್ಕೊಳ್ತಾ ಇದ್ರು. ಈ ವರ್ಷ 2 ವರ್ಷದಿಂದ ಈ ರೋಡಿಗೆ ಮತ್ತು ಏನು ಅನುದಾನ ಯಾವುದೇ ಬರ್ತಾ ಇಲ್ಲ. ನಮ್ದು ST ಫಂಡಿಂದ ಯಾವುದೇ ಹಣನೂ ಯಾವುದೇ ಬರ್ತಾ ಇಲ್ಲ. ಮತ್ತೆ ಇಲ್ಲಿ ಪ್ರತಿಯೊಬ್ರು ಇಲ್ಲಿ ಇರುವಂತವ್ರು ಸರ್ವೇ ಸಾಮಾನ್ಯ ಎಲ್ಲ ಕೂಲಿ ಕಾರ್ಯಕ್ರಮ ಆಗಿದ್ರಿಂದ ಇಲ್ಲಿಂದ ಹೊರಗಡೆ ಹೋಗಿ ದುಡಿದು ಬರುವಂತದ್ದು ಹೆಚ್ಚು. ಅವರಿಗೆ ಸಮಸ್ಯೆ ಏನಂತಂದ್ರೆ ಓಡಾಡ್ಲಿಕ್ಕೆ ರಸ್ತೆ ಸಂಪರ್ಕ ಇಲ್ಲದೆ ಇರೋದ್ರಿಂದ ಅದನ್ನು ತುಂಬಾ ಕಷ್ಟದ ಕೆಲಸ ಹಾಕೊಂಡಿದೆ. ಮತ್ತೆ ಶಿಕ್ಷಣದ್ದು ಸರ್ವೇ ಸಾಮಾನ್ಯ ಇಲ್ಲಿಂದ ಈ ಶಿಕ್ಷಣದ್ದು ಕಷ್ಟನೇ. ರೋಡಿಂದ ಹೊರಗಿಂದ ಬರೋ ಶಿಕ್ಷಕರಿಗೂ ಸಮಸ್ಯೆ ಮತ್ತು ಶಿಕ್ಷಣದ ವ್ಯವಸ್ಥೆಯೂ ತುಂಬಾ ಕಷ್ಟ ಹಾಕೊಂಡಿದೆ. ಮೇನ್ ಏನಂತಂದ್ರೆ ನಮ್ಗೆ ರಸ್ತೆ ಮತ್ತು ಬಸ್ಸು ಇದ್ರದ್ದು ವ್ಯವಸ್ಥೆ ಎಲ್ಲ ಸರಿಯಾಗಿದ್ದಿದ್ರೆ ಅದಕ್ಕೂ ಬೇರೆ ಬೇರೆ ಏನಂತೇಳಿ ನಾವು ಅದು ಉಪಾಯಕ್ಕೆ, ಜೀವನೋಪಾಯಕ್ಕೆ ಏನಂತೇಳಿ ಮಾಡ್ಕೊಳ್ಬಹುದು.
ನೀವು ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀರಾ? ಸರ್ಕಾರಕ್ಕೆ
ತುಂಬಾ ಸಲ ಮನವಿ ಕೊಟ್ಟಿದ್ದು, ಮನವಿ ಎಲ್ಲ ಸುಮಾರು ಸಲ ಆಗಿದೆ. ಈ ಮುಂಚಿಂದಾನು ಇಲ್ಲಿ ಹೋರಾಟ, ರೋಡಿನ ಸಲುವಾಗಿ ಹೋರಾಟ ಎಲ್ಲ ನಡೀತಾನೆ ಇದೆ. ಅದ್ರ ಸಲುವಾಗಿ ಮನವಿ ಮಾಡ್ತಾನೆ ಇದ್ದೀವಿ. ಆದ್ರೆ ಇನ್ನು
ನೀವು ಶಾಸಕರಿಗೆ ಮನವಿ ಕೊಟ್ಟಿದ್ದೀರಾ? ಭೀಮಣ್ಣ ಅವರಿಗೆ ಮನವಿ ಕೊಟ್ಟ
ಅವರೇ ಈ ಬೇಸಿಗೆಯಲ್ಲಿ ಅವರೇ ಬಂದಿದ್ರು ಇಲ್ಲಿ.
ಬಂದಿದ್ರು.
ಬೇಸಿಗೆ ಬಂದು ಮನವಿ ತಕೊಂಡು ಇನ್ನುವರೆಗೆ ಯಾವುದೇ ರೀತಿಯ ಕೆಲಸ ಅಲ್ಲಿ ಮಂಜೂರಾತಿ ಸಾಮಾನ್ಯ ಒಂದು
ಮನವಿ ತಗೊಂಡು ಎಷ್ಟು ದಿನ ಆಯ್ತು?
2-3 ತಿಂಗಳು.
6 ತಿಂಗಳು ಸಾಮಾನ್ಯ ಆಯ್ತು. 6 ತಿಂಗಳು ಸಾಮಾನ್ಯ ಆಗಿತ್ತು, ಏನು ಮಾಡಿಲ್ಲ.
ಈಗ 6 ತಿಂಗಳಿಂದ ಏನೂ ಮಾಡಿಲ್ಲ. ಶಾಸಕರೇ ಬಂದು ಮನವಿ ತಗೊಂಡು ಹೋದ್ರು ಕೂಡ ಎಲ್ಲ ಹೇಳಿದ್ರೆ ಏನು ಮಾಡಿಲ್ಲ.
ಮಾಡಿಲ್ಲ.
ನೀವೀಗ ಶಾಸಕರಿಗೆ ಸರ್ಕಾರಕ್ಕೆ ಏನ್ ಆಗ್ರಹ ಮಾಡ್ತಾ ಇದ್ದೀರಿ?
ಆಗ್ರಹ ಅಂತಂದ್ರೆ ನಮ್ಮ ಮಾಧ್ಯಮದ ಮುಖಾಂತರ ಏನಂತಂದ್ರೆ ನಮ್ಮ ST fund ಅಂತಂದ್ರೆ ನಮ್ಗೆ ಮೀಸಲಾತಿ ಏನುಂಟು ಆ ಮೀಸಲಾತಿ ನಮ್ಗೂ ಮೀಸಲಾತಿ ಸಂಪೂರ್ಣವಾಗಿ ನಮ್ಗೆ ಬರ್ಬೇಕು.
ಮಾಧ್ಯಮವಾಗಿ ಏನ್ ಆಗ್ರಹ?
ಅದು ಅಂದ್ರೆ ಇದು ಸುಮಾರು ದಿನ ಅದು ಬಂದಿದೆ. ಈಗ ಮೀಸಲಾತಿ ಹೌದು, ಇದು ಊರಲ್ಲಿ ಕೆಲವೊಂದು ಕಾಂಕ್ರೀಟ್ ಮತ್ತು ಕೆಲವೊಂದಷ್ಟು ರೋಡ್ಗಳು ಸಂಕ್ಷನ್ ಆಗಿದ್ದು ಕಾಂಕ್ರೀಟ್ ರೋಡ್ ಎಲ್ಲ ಅದು ಹಾಗೆ ನಿಂತೋಗಿದೆ. ನಮ್ಮನೆಲ್ಲೂ ಈಗ ಕಾಂಕ್ರೀಟ್ ರೋಡ್ 500 ಮೀಟರ್ ಏನೋ ಸಂಕ್ಷನ್ ಆಗಿತ್ತು. ಆದ್ರೆ ಸಂಕ್ಷನ್ ಆಗಿರೋದು ಯಾವುದೇ ವರ್ಕ್ ಆಗ್ಲಿಲ್ಲ, ಮಂಜೂರಾಗಿದೆ, ಅದಕ್ಕೂ ಅಮೌಂಟ್ ಇಲ್ಲ ಅಂತ ಇನ್ನೂವರೆಗೆ ನಿಂತ್ಕೊಂಡಿದೆ, ಯಾವುದೇ ಕೆಲಸ ನಡೀತಿಲ್ಲ. ಅದು ಎಲ್ಲ ಈಗ ವ್ಯವಸ್ಥೆ ಎಲ್ಲ ಅದು ಆಗ ಬಂದ್ರೆ ನಮ್ಗೆ ಒಳ್ಳೇದು.
ನಮ್ಮ ಸಮಸ್ಯೆ ಅಂತೂ ಎಲ್ಲರೂ ಈಗಾಗಲೇ ಹೇಳಿದ್ದಾರೆ. ನಮ್ಮ ಬೇಡಿಕೆ ಮತ್ತೇನಂತಂದ್ರೆ ಉಳಿದ ಸಮಾಜ ಜನಾಂಗದ ಹಾಗೆ ನಮ್ಮೂರಲ್ಲೂ ಕೂಡ ಹಾಗೆ ಮಳೆಗಾಲ, ಬೇಸಿಗೆ ಮತ್ತು ಚಳಿಗಾಲದಲ್ಲಿ ಸರಿಯಾದಂತ ಸಂಪರ್ಕ ಪೇಟೆ ಪಟ್ಟಣಗಳಿಗೆ ಹೋಗುವಂತ ಅವಕಾಶವನ್ನು ಒದಗಿಸಿಕೊಡ್ಬೇಕು ಅಂತ ಕಳಕಳಿಯಿಂದ ಅಧಿಕಾರಿಗಳಲ್ಲಿ, ಜನಪ್ರತಿನಿಧಿಗಳಲ್ಲಿ ಬೇಡಿಕೊಳ್ಳುವುದು. ಈಗಿನ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ ಕೇವಲ ವೃದ್ಧೆ ಮಾತ್ರ ಅಲ್ಲ, ಕಾಲು ಮುರ್ಕೊಂಡದ್ದು, ಹಾಗೆ 97 ವರ್ಷದ ಒಬ್ಬ ವೃದ್ಧರು ಇದ್ದಾರೆ.
ಈಗಲೋ ಇನ್ನೊಂದು ಕ್ಷಣದಲ್ಲೋ ಜೀವ ಹೋಗುವ ಪರಿಸ್ಥಿತಿಯಲ್ಲಿ ಇದ್ದಾರೆ. ಅವ್ರನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು ಅಂತಂದ್ರೆ ಡಾಕ್ಟರ್ಗಳು ಇಲ್ಲಿ ಬರುವುದಿಲ್ಲ. ಯಾಕೆಂತಂದ್ರೆ ಅವರೇ ಬರುವ ಪರಿಸ್ಥಿತಿ ಇಲ್ಲ. ಯಾಕೆಂದ್ರೆ ಅವ್ರು ಬಂದ್ರೆ ಅವರನ್ನ ಅಡ್ಮಿಟ್ ಮಾಡ್ಬೇಕಾಗ್ಬೋದೇನ. ಹಾಗಾಗಿ ಏನು ಕೇಳಿದ್ರೆ ಒಂದು 15 ದಿವಸ ಒಳಗಾದ್ರೂ ಈಗ ನಾವು ಆಜ್ಞೆ ಮಾಡ್ಲಿಕ್ಕೆ ಆಗುವುದಿಲ್ಲ. ನಾವು ಹೇಳುವುದೇನು ಕೇಳಿದ್ರೆ ಕಳಕಳಿ ವಿನಂತಿಯನ್ನ ನಾವು ಮಾಡ್ಕೊಳ್ಳೋದು, ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡ್ಕೊಳ್ಳೋದು. ಈ ಉಳಿದ ಸಮಾಜದವರ ಹಾಗೆ ಉಳಿದ ಜನಾಂಗದ, ಭಾರತ ದೇಶದ ಉಳಿದ ಜನಾಂಗದವರ ಹಾಗೆ ನಮ್ಮನ್ನು ಬದುಕುವುದಕ್ಕೆ ಒಂದು ಅವಕಾಶ ಮಾಡಿಕೊಡಿ, ನಮ್ಮ ಗುಣಮಟ್ಟದ ರಸ್ತೆಯನ್ನು ಕೊಟ್ಟು ಈಗ ಸದ್ಯದಲ್ಲಿ ಮಳೆಗಾಲದಲ್ಲಿ ಇನ್ನೊಂದು 15 ದಿವಸ ಒಳಗೆ ಓಡಾಟಕ್ಕಾದ್ರೂ ಅನುಕೂಲ ಮಾಡಿಕೊಡಿ. ವೃದ್ಧ ದಂಪತಿಗಳು ಹಾಗೆ ಉಳುವಂತ ಮತ್ತೂ ಒಂದು 6-7 ಜನ ಪೇಷಂಟ್ಗಳಿದ್ದಾರೆ, ಅವ್ರನ್ನೆಲ್ಲ ಬದುಕಿಸುವಂತ ಹೊಣೆಗಾರಿಕೆ ನಿಮ್ಮದು ಜನಪ್ರತಿನಿಧಿಗಳು ಮತ್ತೆ ಶಾಸಕರು ಅಂತ ನಾನು ಬೇಡಿಕೊಳ್ತಾ ಇದ್ದೇನೆ. ಆದಷ್ಟು ಬೇಗ ಇದೊಂದು ಕೆಲಸವನ್ನು ಪೂರೈಸಿಕೊಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ ಕೈ ಮುಗಿದು.